ನಮಸ್ಕಾರ. ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಸತೀಶ್ ಮಾಧವರಾವ್ ಸರ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ರೋಟರಿ ಗಣ್ಯರೇ ಮತ್ತು ನಮ್ಮ ಶಿಕ್ಷಕರು ಮತ್ತು ಶಿಕ್ಷಕರೇ, ಇವತ್ತು ರೋಟರಿ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆ ಏನಂದ್ರೆ, ರೋಟರಿಯಿಂದ ನಾನು ಫಸ್ಟು ಜಾಯಿನ್ ಆದಾಗ ನನಗೇನು ರೋಟರಿ ಬಗ್ಗೆ ಅಷ್ಟಿದಿಲ್ಲ. ಅದೇ ನೋಡ್ತಾ ಇದ್ದ ನೋಡ್ತಾ ಇದ್ದ ನಾನು ಸಮಾಜ ಸೇವೆ ಅಷ್ಟೆಷ್ಟು ಮಾಡ್ತಾ ಇದ್ದೆ. ರೋಟರಿ ಕಡೆ ಹೋದಾಗ ಇನ್ನೂ ಹೆಚ್ಚಾಗಿ ಮಾಡ್ಬೇಕು ಅಂತ ನನಗೆ ಆಸೆ ಇದೆ. ಇವತ್ತು ನಾನು ಒಬ್ಬ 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 ವ್ಯಕ್ತಿ ಹೋಗಿ ರೋಟರಿ ಸೇರಿದಾಗ ಇವಾಗ ನನ್ನ ಜೊತೆಯಲ್ಲಿ ನೂರು ಜನ ಸೇರಿದ್ದಾರೆ. ಇವತ್ತು ನಮ್ಮ ರೋಟರಿಯಲ್ಲಿ ಮುಳಬಾಗಿಲು ರೋಟರಿ ಅಧ್ಯಕ್ಷನಾಗಿ ನಾನು. ಅದೇ ರೀತಿ ಒಂದು ನನ್ನ ಆಸೆ ಏನಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತ. ಯಾವುದೇ ಒಂದು ಪ್ರಾಬ್ಲಮ್ ಬಡ ಮಕ್ಕಳು ಇರ್ತಾರೆ, ಎಲ್ಲದಕ್ಕೂ ನಾನು ಅಲ್ಲಿ ಹೋಗಿ ಅದು ನಮ್ಮ ಕೈಯಲ್ಲಾದಷ್ಟು ನಾನು ಸಹಾಯ ಮಾಡೋಣ, ರೋಟರಿ ಕಡೆಯಿಂದ ಎಷ್ಟು ಬರುತ್ತೋ ಅಷ್ಟು ಇನ್ನೂ ಎಷ್ಟು ಹಾಕಿ ಮಾಡೋಣ ಅಂತ ನನ್ನ ಆಸೆ. ಅದಕ್ಕೋಸ್ಕರ ಎಲ್ಲರೂ ರೋಟರಿ ಬಗ್ಗೆ, ಇವತ್ತು ರೋಟರಿ ಅಂದ್ರೆ ಒಂದು ಮನೆ, ಒಂದು ಮನೆ ಅಂದ್ರೆ ಹೆಂಗೆ ಬೆಳೀತಾ ಇದೆ ನೋಡಿ. ಇವತ್ತು ಎಷ್ಟು ನಮ್ಮ ಟೀಚರ್ಸ್ ಬಂದಿದ್ದಾರೋ ಡಿಸ್ಟಿಕ್ ಎಲ್ಲ ಗೊತ್ತಾಗುತ್ತೆ ರೋಟರಿ ಅಂದ್ರೆ ಏನಾಗುತ್ತೆ. ಎಷ್ಟು ಇವತ್ತು ನಿಮ್ಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವತ್ತು ನೂರ ಇಪ್ಪತ್ತು, ಬರೋ ವರ್ಷದಲ್ಲಿ ಐನೂರು ಟೀಚರ್ಸ್ಗೆ ಸನ್ಮಾನ ಮಾಡಬೇಕು. ಆ ತರ ನೀವು ಇವಾಗ ನೀವು ಎಲ್ಲಾ ಡಿಸ್ಟಿಕ್ ಅಲ್ಲಿ ಹೋಗಿ ಎಲ್ಲಾ ತಾಲೂಕಲ್ಲಿ ಗೊತ್ತಾಗುತ್ತೆ, ಇಂಥ ಟೀಚರ್ಗೆ ಸನ್ಮಾನ ರೋಟರಿಯಿಂದ ಮಾಡಿದ್ದಾರೆ ಅಂದ್ರೆ ಅವ್ರು ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಇನ್ನು ಅದೇ ತರ ಒಳ್ಳೆ ಕೆಲಸ ಮಾಡೋಣ, ನಮಗೂ ಸನ್ಮಾನ ಎಲ್ಲ ನಾವು ಡಿಸ್ಟಿಕ್ ಅಲ್ಲಿ ದುಡಿಸೋಣ. ಅದೇ ಒಂದೊಂದು ತಾಲೂಕಲ್ಲಿ ಸನ್ಮಾನ ಮಾಡ್ತಾ ಇದ್ದು ಇವತ್ತು ನಮ್ಗೊಂದು ಸಂತೋಷ ಆಗಿದೆ ಅಂದ್ರೆ ಡಿಸ್ಟಿಕ್ ಅಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ ನಮ್ಮ ರಾಜ್ಕುಮಾರ್ ಸರ್ ಅವರು. ಒಳ್ಳೇದೇ ಸರ್. ನಾವೆಲ್ಲ ನಾವು ತಾ ಡಿಸ್ಟಿಕ್ ಇಂದ ಎಲ್ಲಾ ತಾಲೂಕಿಂದ ಬಂದು ನಮ್ಮ ಟೀಚರ್ಸ್ಗೆ ಇದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಕ್ಕೆ ಒಳ್ಳೆ ಸಂತೋಷ ಆಯ್ತು. ನಮ್ಮ ಈ ಮೆಸೇಜ್ ಎಲ್ಲ ನಮ್ಮ ಡಿಸ್ಟಿಕ್ ಎಲ್ಲ, ನಮ್ಮ ಸ್ಟೇಟ್ ಎಲ್ಲ ಎಲ್ಲಾ ಕಡೆ ಹೋಗುತ್ತೆ. ನಮ್ಮ ಗವರ್ನರ್ ನಮ್ಗೆ ಇವ್ರು ಬಂದಿದ್ದಾರೆ, ಅವ್ರಿಗೂ ಗೊತ್ತಾಗುತ್ತೆ ನೋಡೋದು ಕೋಲಾರ ಡಿಸ್ಟಿಕ್ ಅಲ್ಲಿ ಎಷ್ಟು ಒಂದು ಟೀಚರ್ಗೆ ಅಷ್ಟು ಒಂದು ಒಳ್ಳೆ ಒಂದು ಹೆಸರು ತಂದ್ಕೊಟ್ಟಿದ್ದಾರೆ, ನಮ್ಮ ಡಿಸ್ಟಿಕ್ ಎಷ್ಟು ಒಂದು ಒಳ್ಳೆ ಹೆಸರು ತಂದ್ಕೊಟ್ಟಿದ್ದಾರೆ ಅಂತೇಳಿ ಇವತ್ತು ನಾವು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ಸು ಮಾಡಿದ್ದಕ್ಕೆ ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಮನೆ.